ಆಸ್ತಮಾಕ್ಕೆ ಮೆಡಿಸಿನ್ ಯಾವಾಗ ಕೊಡ್ತೀರಾ, ಎಲ್ ಸಿಗುತ್ತೆ, ನನ್ ಊರಿದು, ನನ್ನ ಊರಲ್ಲಿ ಹೆಂಗ್ ಪಡ್ಕೋಬೇಕು, ಯಾರ್ದಾದ್ರೂ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ತುಂಬಾ ಪ್ರಶ್ನೆಗಳು, ಡೌಟ್ಸ್ಗಳು ಎಲ್ಲ ಇದೆ.
ಔಷಧಿಯನ್ನು ತಲುಪಿಸೋ ವ್ಯವಸ್ಥೆ ಹೇಗಾಗ್ತಾ ಇದೆ ಅಂದರೆ, ಎಲ್ಲ ನಾವೀಗ ಆಲ್ರೆಡಿ ಎಲ್ಲ ಜಿಲ್ಲೆಗಳು, ತಾಲೂಕುಗಳು, ಕೆಲವು ಹೋಬಳಿಗಳನ್ನು ಕೂಡ ನಾವು ರೀಚ್ ಆಗಿದ್ದೀವಿ. ಫೋನ್ ನಂಬರನ್ನು ಕೊಡುವಂಥ ವ್ಯವಸ್ಥೆಯನ್ನು ಈಗ ಮಾಡ್ತಾ ಇದ್ದೀವಿ.
ಓಕೆ.
ಮಧ್ಯಾಹ್ನ ಮೂರು ಗಂಟೆಯಿಂದ ಏಳು ಗಂಟೆಯವರೆಗೆ ಅವರು ಮೆಸೇಜ್ ಮಾಡಬೇಕು. ಎಷ್ಟು ಏನೇನು ಅವ್ರಿಗೆ ಡೌಟ್ಸ್ ಇದೆಯೋ ಎಲ್ಲದನ್ನು ಬರ್ಕೊಂಡು ಮೆಸೇಜ್ ಮಾಡಿದ್ರೆ, ಆ ಲಿಂಕನ್ನು ನೋಡಿಕೊಂಡ್ರೆ ಅವ್ರಿಗೆ ಯಾವ್ಯಾವ ಸ್ಥಳದಲ್ಲಿ ಎಲ್ಲೆಲ್ಲಿ ಅವೈಲಬಲ್ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್
ಆ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಯಾರಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ವೈದ್ಯರು ಅಥವಾ ಯಾರು ನಮ್ಮ ವಾಲಂಟಿಯರ್ ಇದ್ದಾರೆ ಅವರು ಇವರಿಗೆ ಇಂಥ ದಿವಸ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಹೆಸರನ್ನ ಅವ್ರದ್ದು ಮತ್ತು ಫೋನ್ ನಂಬರ್ನ ಬರ್ಕೊಳ್ತಾರೆ.
ಹ್ಮ್ ಹ್ಮ್
ಅದನ್ನು ಹೇಗೆ ತಗೋಬೇಕು ಎಲ್ಲ ವಿವರಗಳನ್ನು ಅವ್ರು ಕೊಟ್ಟಿರ್ತಾರೆ.
Whatsapp ಮಾಡುವಾಗ ಆಸ್ತಮಾ ಮೆಡಿಸಿನ್ ಅಂತ ಒಂದ್ ಹಾಕ್ಬಿಟ್ಟು ನಿಮ್ಮ ಹೆಸರು, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬ್ಳಿ ಅನ್ನೋದನ್ನ Whatsapp ಮಾಡಿದ್ರೆ ಆ ನಂಬರ್ಗಳನ್ನ ಹೇಳ್ಬಹುದಾ?
Nine four eight two three.
ನಮಸ್ಕಾರ, welcome to G S S ಮಾಧ್ಯಮ, ಕನ್ನಡದ ಅತ್ಯುತ್ತಮ ಆರೋಗ್ಯ ವಾಹಿನಿ. ಇತ್ತೀಚೆಗೆ ನಿಮ್ಮ ಕಾಲ್ಸ್ ಆಗ್ಲಿ, ಮೆಸೇಜಸ್ ಆಗ್ಲಿ, ಡಿ ಎಮ್ಸ್ ಆಗ್ಲಿ ನಮ್ಗೆ ತುಂಬಿ ತುಂಬಿ ಹರಿತಾ ಇದೆ. ನೀವ್ ಕೇಳ್ತಾ ಇರೋದು ಒಂದೇ, ಆಸ್ತಮಾಕ್ಕೆ ಮೆಡಿಸಿನ್ ಯಾವಾಗ ಕೊಡ್ತೀರಾ, ಎಲ್ ಸಿಗುತ್ತೆ, ನನ್ ಊರಿದು, ನನ್ನೂರಲ್ಲಿ ಹೆಂಗ್ ಪಡ್ಕೋಬೇಕು, ಯಾರ್ದಾದ್ರೂ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ತುಂಬಾ ಪ್ರಶ್ನೆಗಳು, ಡೌಟ್ಸ್ಗಳು ಎಲ್ಲ ಇದೆ. ಇನ್ನೇನು ದಿನ ಕೂಡ ಹತ್ರ ಬರ್ತಾ ಇದೆ ಮೆಡಿಸಿನ್ ತಗೊಳ್ಳಿಕ್ಕೆ. ಹಾಗಾಗಿ ಇವತ್ತಿನ ಎಪಿಸೋಡ್ ನಲ್ಲಿ ನಮ್ ಜೊತೆಗೆ ಆ ನೂರು ರೂಪಾಯಿ ಡಾಕ್ಟರ್ ಅಂತ ಕರೆಯಲ್ಪಡುವಂತಹ ಜನಸ್ನೇಹಿ, ಜನಾನುರಾಗಿ, ಜನಕ್ಕೋಸ್ಕರನೇ, ಸಮಾಜ ಸೇವೆಗೋಸ್ಕರನೇ ಎಲ್ಲರನ್ನ ಆರೋಗ್ಯವಾಗಿ ಇಡ್ಬೇಕು ಅಂತಾನೆ ಶ್ರಮಿಸ್ತಾ ಇರುವಂತಹ ಶ್ರಮಜೀವಿ Doctor Chandrashekhar ಅವ್ರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸಿಕ್ಕಾಪಟ್ಟೆ ನಿಮ್ಗೂ ಫೋನ್ ಬರ್ತಾ ಇದೆ, ನಮಗೂ ಬರ್ತಾ ಇದೆ.
ಹೌದು,
ನಾವಿಬ್ರು ಕಾಲ್ ಆನ್ಸರ್ ಮಾಡೋದ್ರಲ್ಲೇ ಬ್ಯುಸಿ ಆಗಿದೀವಿ, ಅದು ಅವ್ರ ಕ್ಲಾರಿಟಿ ಕೊಡೋದ್ರಲ್ಲೇ. ಇವತ್ತಿನ ನಮ್ಮ ಮಾತುಕತೆನಲ್ಲಿ ಕ್ಲಾರಿಟಿ ಕೊಡೋಣ ಅಂತ. ಈಗ ಅವ್ರಿಗೆ ಬೇಕಾಗಿರೋದು ಒಂದೇ ಸರ್, ಮೆಡಿಸಿನ್ ಬೇಕು, ಯಾವಾಗ ಸಿಗುತ್ತೆ, ಹೇಗೆ ಪಡ್ಕೊಳ್ಳೋದು, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಏನ್ ವ್ಯವಸ್ಥೆ ಆಗಿದೆ ಸರ್ ಇದಕ್ಕೆ?
ಈಗ ನಾವು ಇಪ್ಪತ್ತೇಳನೇ ತಾರೀಕು ಒಳಗೆ ಎಲ್ಲ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ನಾವೊಂದು ಕರೆ ಕೊಡ್ತಾ ಇದ್ದೀವಿ.
ಓಕೆ, ನವೆಂಬರ್ ಇಪ್ಪತ್ತೇಳರ ಒಳಗೆ.
ಮತ್ತು ಒಳಗೆ ಇಪ್ಪತ್ತೇಳರ ಒಳಗೆ ಕೊಟ್ಟರೆ ಅವರು ಎಷ್ಟೇ ದೂರದಲ್ಲಿರುವಂಥ ಅಥವಾ ಎಷ್ಟೇ ರಿಮೋಟಲ್ಲಿರುವಂಥ ಹಳ್ಳಿನಲ್ಲಿದ್ದರೂ ಸಹ ಅವರಿಗೆ ನಾವು ಔಷಧಿಯನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಸರ್.
ಆ ಔಷಧಿಯನ್ನು ತಲುಪಿಸೋ ವ್ಯವಸ್ಥೆ ಹೇಗಾಗ್ತಾ ಇದೆ ಅಂದರೆ, ಎಲ್ಲ ನಾವೀಗ ಆಲ್ರೆಡಿ ಎಲ್ಲ ಜಿಲ್ಲೆಗಳು, ತಾಲೂಕುಗಳು, ಕೆಲವು ಹೋಬಳಿಗಳನ್ನು ಕೂಡ ನಾವು ರೀಚ್ ಆಗಿದ್ದೀವಿ. ಯಾರಿಗೆ ತೀರಾ ಹೋಬಳಿನಲ್ಲಿ ಸಿಗ್ತಾ ಇಲ್ಲ ಅಂದರೆ ಅವರು ಆ ತಾಲೂಕಿನ ಸುತ್ತಮುತ್ತ ಇರತಕ್ಕಂಥ ಯಾವ್ದಾದ್ರು ಒಂದು ಅವರ ಮನೆ ಸುತ್ತಮುತ್ತ ಇರತಕ್ಕಂಥ ಹಳ್ಳಿಗಳಲ್ಲಿ ಅವ್ರು ಪಡ್ಕೋಬೋದು, ತಾಲೂಕಿನ ಕೇಂದ್ರದಲ್ಲೂ ಪಡ್ಕೊಳ್ಬೋದು.
ಓಕೆ
ಅವರ ಫೋನ್ ನಂಬರನ್ನು ಕೊಡುವಂಥ ವ್ಯವಸ್ಥೆಯನ್ನು ಈಗ ಮಾಡ್ತಾ ಇದ್ದೀವಿ.
ಓಕೆ
ಆದರೆ ಆ ಫೋನನ್ನು ಸುಮ್ಮನೆ ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ ಇಬ್ಬರ ಫೋನ್ ನಂಬರ್ನು ಕೂಡ ಕೊಡ್ತಾ ಇದ್ದೀವಿ.
ಹ್ಮ್
ಆ ಇಬ್ಬರಿಗೆ ಮಧ್ಯಾಹ್ನ ಮೂರು ಗಂಟೆಯಿಂದ ಏಳು ಗಂಟೆಯವರೆಗೆ ಅವರು ಮೆಸೇಜ್ ಮಾಡಬೇಕು. ಎಷ್ಟು ಏನೇನು ಅವ್ರಿಗೆ ಡೌಟ್ಸ್ ಇದೆಯೋ ಎಲ್ಲದನ್ನು ಬರ್ಕೊಂಡು ಮೆಸೇಜ್ ಮಾಡಿದ್ರೆ ಅದಕ್ಕೆ ಅವರು ಮೆಸೇಜಿನಲ್ಲೇ ಉತ್ತರ ಕೊಡ್ತಾರೆ. ಮತ್ತು ಪತ್ರಿಕೆಗಳ ಮುಖಾಂತರ ನಾವು ಒಂದು ಲಿಂಕನ್ನು ಕೊಡ್ತಾ ಇದ್ವಿ.
ಹ್ಮ್
ಆ ಲಿಂಕನ್ನು ನೋಡಿಕೊಂಡ್ರೆ ಅವ್ರಿಗೆ ಯಾವ್ಯಾವ ಸ್ಥಳದಲ್ಲಿ ಅವೈಲಬಲ್ ಇದೆ, ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಅವೈಲಬಲ್ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅವರಿಗೆ ನಿಯರೆಸ್ಟ್ ಹತ್ತಿರದಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಒಂದು ಕೇಂದ್ರವನ್ನು ಅವ್ರು ಸಂಪರ್ಕ ಮಾಡಿ ಅಲ್ಲಿ ಹೋಗಿ ಹೆಸರನ್ನ ನೋಂದಾಯಿಸ್ಕೊಂಡ್ರೆ ಅದೇ ಜಾಗದಲ್ಲಿ ಅವ್ರಿಗೆ ಔಷಧಿ ಸಿಗುತ್ತೆ.
Okay, fine. ಆ ನಂಬರ್ಗಳನ್ನ ಹೇಳ್ಬಹುದಾ?
Nine four eight two three five nine nine two five, ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಐದು ಒಂಬತ್ತು ಒಂಬತ್ತು ಎರಡು ಐದು.
Okay ಓಕೆ
ಮತ್ತು ಇನ್ನೊಂದು ನಂಬರು ಎರಡು ಎಂಟು ಎರಡು ಏಳು ಏಳು ಆರು ಸೊನ್ನೆ ಸೊನ್ನೆ ಎರಡು ನಾಲ್ಕು ಆರು.
ಓಕೆ.
ಇನ್ನೊಮ್ಮೆ ಎಂಟು ಎರಡು ಏಳು ಏಳು ಆರು ಸೊನ್ನೆ ಸೊನ್ನೆ ಎರಡು ನಾಲ್ಕು ಆರು. ಇದು ಮೂರರಿಂದ ಏಳು ಗಂಟೆಯವರೆಗೆ ಸಂಜೆ ಸಿಗುತ್ತೆ ಈ ನಂಬರು. ಈ ನಂಬರಲ್ಲಿ ನೋಡಿಕೊಂಡು ಅವರು ಮೆಸೇಜ್ ಮಾಡಿದ್ರೆ ಒಳ್ಳೆಯದು, ತುಂಬ ಒಳ್ಳೆಯದು.
ಈ ನಂಬರ್ಗಳಿಗೆ ಅವ್ರು ಮೆಸೇಜ್ ಮಾಡಿದ್ರೆ Whatsapp ಮೆಸೇಜ್ ಸಾಧ್ಯವಾದಷ್ಟು ಮಾಡಿ ಅಂತ ಹೇಳ್ತಾ ಇದ್ವಿ.
ಅವ್ರಿಗೆ
ಎಷ್ಟು ಮಾತ್ರ ಅವ್ರು ಅದಕ್ಕೆ ಅದರಿಂದ ಅವ್ರಿಗೆ ಸಿಗುತ್ತೆ ಇನ್ಫಾರ್ಮೇಶನ್.
ಅವರು ಯಾವ ಹಳ್ಳಿಯಲ್ಲಿದ್ದಾರೆ, ಆ ಹಳ್ಳಿಯಲ್ಲಿ ಯಾರು ನಮ್ಮ ಇವರಿದ್ದಾರೆ, ಕೇಂದ್ರ ಇದೆ, ರೆಪ್ರೆಸೆಂಟೇಟಿವ್ ಯಾರು, ಅಲ್ಲಿ ಯಾವ ಕೇಂದ್ರ ಇದೆ ಅದನ್ನು ಅವರು ತಕ್ಷಣ ಹೇಳ್ತಾರೆ.
ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ.
ಹ್ಮ್
ಓಕೆ, ಫೈನ್. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ವಿ. ಇದು ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಮಾತ್ರ ಈ ನಂಬರ್ಗಳು ಆನ್ ಇರುತ್ತೆ. ದಯವಿಟ್ಟು ಸಾಧ್ಯವಾದಷ್ಟು Whatsapp ಮಾಡ್ಬಿಡಿ. ನೀವು Whatsapp ಮಾಡುವಾಗ ಆಸ್ತಮಾ ಮೆಡಿಸಿನ್ ಅಂತ ಒಂದು ಹಾಕ್ಬಿಟ್ಟು ನಿಮ್ಮ ಹೆಸರು, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬ್ಳಿ ಅನ್ನೋದನ್ನ Whatsapp ಮಾಡಿದ್ರೆ ಅಲ್ಲಿ ಸಂಬಂಧಪಟ್ಟವರನ್ನ ಯಾರು ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಕಾಂಟ್ಯಾಕ್ಟ್ ನಂಬರ್ನ ಮಾತ್ರ ಈ ನಂಬರ್ಗಳಲ್ಲಿ ನಿಮ್ಗೆ ಕೊಡೋದು. ಹೆಚ್ಚಿನ ಮಾಹಿತಿನ ನಿಮ್ಗೆ ಯಾವ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ಆ ನಂಬರ್ಗೆ ಕಾಲ್ ಮಾಡಿ ಅವರಿಂದ ಇನ್ಫಾರ್ಮೇಶನ್ ತಗೊಳ್ಳಿ. ಅಂಡ್ ಇದು ರಿಜಿಸ್ಟ್ರೇಷನ್ ಪ್ರಾಸೆಸ್. ಈ ಎರಡ್ ನಂಬರ್ ಫೋನ್ ಮಾಡಿ ನಂಬರ್ ಸಿಕ್ಕದ್ಮೇಲೆ ಇಪ್ಪತ್ತೇಳನೇ ತಾರೀಕು ಒಳಗೆ ನೀವು ಎನ್ರೋಲ್ ಮಾಡ್ಬೇಕು ಅಥವಾ ರಿಜಿಸ್ಟರ್ ಮಾಡ್ಕೋಬೇಕು ನಿಮಗೆ ಮೆಡಿಸಿನ್ ಬೇಕು ಅಂದ್ರೆ. ಕರೆಕ್ಟಾ ಸರ್?
ಹಾ ಸರಿ.
ಓಕೆ. ನಿಜ ಹೇಳ್ಬೇಕಂದ್ರೆ ನಿಮಗ್ ದಿನಕ್ಕೊಂದು ಸಾವಿರಾರು ಕಾಲ್ ಬರುತ್ತೆ. ಒಂದು ದಿನದಲ್ಲಿ ಹೋದ ವರ್ಷ ನೀವು ಎಂಟು ಸಾವಿರ ಕಾಲ್ ಅಟೆಂಡ್ ಮಾಡಿದ್ರಿ. ಹಾಗಾಗಿ ಈ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ ಮೇಲೆ ಅವ್ರು ಏನ್ ಮಾಡ್ಬೇಕು, ನೆಕ್ಸ್ಟ್ ಸ್ಟೆಪ್ ಏನು?
ನೆಕ್ಸ್ಟ್ ಸ್ಟೆಪ್ಪು ಅವ್ರಿಗೆ ಸಿಕ್ಕಿರುವಂಥ ನಂಬರ್ಗೆ ಅವರ ಮನೆ ಹತ್ರಲ್ಲೇ ಅಥವಾ ಅವರ ಹಳ್ಳಿಯಲ್ಲಿ ಯಾವರು ಅದನ್ನ ಅಥವಾ ಆ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಯಾರಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ವೈದ್ಯರು ಅಥವಾ ಯಾರು ನಮ್ಮ ವಾಲಂಟಿಯರ್ ಇದ್ದಾರೆ ಅವರು ಇವರಿಗೆ ಇಂಥ ದಿವಸ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಹೆಸರನ್ನ ಅವ್ರದ್ದು ಮತ್ತು ಫೋನ್ ನಂಬರ್ನ ಬರ್ಕೊಳ್ತಾರೆ.
ಹ್ಮ್ ಹ್ಮ್ ಓಕೆ
ಮತ್ತು ಅವತ್ತಿನ ಯಾವತ್ತು ಅವ್ರು ಹೇಳ್ತಾರೆ, ಎರಡನೇ ತಾರೀಕು, ಮೂರನೇ ತಾರೀಕು ಅಥವಾ ನಾಲ್ಕನೇ ತಾರೀಕು ಬೆಳಗಿನ ಜಾವ ಅವ್ರು ಯಾವಾಗ ಹೇಳ್ತಾರೋ ಆವಾಗ ಹೋಗಿ ಆ ಮೆಡಿಸಿನ್ ಕಲೆಕ್ಟ್ ಮಾಡಿಕೊಂಡು ಅದನ್ನು ಹೇಗೆ ತಗೋಬೇಕು ಎಲ್ಲ ವಿವರಗಳನ್ನು ಅವ್ರು ಕೊಟ್ಟಿರ್ತಾರೆ. ಹಾಗಾಗಿ ಅವರು ಈ ನಂಬರ್ನ ಇಟ್ಕೊಂಡ್ರೆ ಸಾಕು, ಅವರ ಹತ್ರ ಇರೋ ನಾವು ಒಂದು ನಂಬರ್ ಇಟ್ಕೊಂಡ್ರೆ ಸಾಕು.
ಓಕೆ
ಮತ್ತು ಎರಡೆರಡು ಕಡೆ ಮಾಡಬಾರ್ದು.
ಹ್ಮ್
ರಿಜಿಸ್ಟ್ರಿ ಎರಡು ಕಡೆ ಮಾಡಿಕೊಂಡ್ರೆ ನಮಗೆ ರಿಜಿಸ್ಟರ್ ಆಗಿರೋ ನಂಬರು ನಮಗೆ ಬಂದಾಗ ನಾವೇನು ಮಾಡ್ತೀವಿ, ಅದನ್ನು ಕಂಪ್ಯೂಟರ್ ಫೀಡ್ ಮಾಡ್ತೀವಿ. ಮತ್ತು ಎರಡು ನಂಬರ್ ಇತ್ತು ಅಂದರೆ ಅದು ಕ್ಯಾನ್ಸಲ್ ಆಗಿಬಿಡುತ್ತೆ.
ಕ್ಯಾನ್ಸಲ್ ಆಗುತ್ತೆ.
ಹಾಗಾಗಿ ಎಲ್ಲರೂ ಒಂದೇ ಕಡೆ ಮಾಡ್ಕೋಬೇಕು, ಯಾವ್ದಾದ್ರು ಅವರಿಗೆ ನಿಯರೆಸ್ಟ್ ಪಾಯಿಂಟಲ್ಲಿ ಒಂದೇ ಕಡೆ ಮಾಡಬೇಕು. ನನಗೆ ಅಲ್ಲೂ ಮಾಡಿರ್ತೀನಿ, ಇಲ್ಲೂ ಮಾಡಿರ್ತೀನಿ, ಇಲ್ಲಿ ಸಿಕ್ಕಲಿ ಅಲ್ಲಿ ಸಿಕ್ಕಲಿ ಅಂಥೇಳಿ ಆ
ಹಾ, ಇವಾಗ ಯಾವಾಗ್ಲೂ ಮಾಡ್ತಾರೆ, ನಂಬರ್ಸ್ ಆಫ್ ಆಗಿರುತ್ತೆ, ಆ ಡೇಟಾ ಬೇಸ್ ಕೊಟ್ಬಿಟ್ಟಿರ್ತೀವಿ. ಇನ್ನೊಂದ್ ಯಾವ್ದೋ ಪಕ್ಕದ ಹೋಬ್ಳಿ ಸಿಕ್ಕಿರುತ್ತೆ, ಅವ್ರಿಗೆ ಫೋನ್ ಮಾಡ್ತಾರೆ. ಇನ್ನೊಂದ್ ಯಾವ್ದೋ ಅವರು ಸಿಕ್ಲಿಲ್ಲ ಅಂದ್ರೆ ತಾಲೂಕು ಅವ್ರಿಗೆ ಫೋನ್ ಮಾಡ್ತಾರೆ.
ಹೌದು, ಎರಡೆರಡು ಮೂರ್ ಮೂರ್ ಕಡೆ ರಿಜಿಸ್ಟರ್ ಮಾಡ್ಕೊಂಡ್ರೆ ಆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಿಬಿಡುತ್ತೆ.
ಈ ತರ ಮಾಡೋದು ಬೇಡ ಅಂತ.
ಆ ಟೈಮಲ್ಲಿ ಅವ್ರಿಗೆ ಮೆಡಿಸಿನ್ ಸಿಕ್ಕದೇ ಇದ್ದಾಗ ಭಾಳ ತೊಂದರೆಗೆ ಸಿಕ್ಕಾಕೊಳ್ತಾರೆ.
ಹ್ಮ್
ಇಲ್ಲಿ ಸಿಕ್ಕಿಲ್ಲ ಅಲ್ಲಿ ಹೋಗೋಣ, ಅಲ್ಲಿ ಸಿಕ್ಕಿಲ್ಲ ಅಲ್ಲಿ ಹೋಗೋಣ ಅಂತೇಳಿ ಅವತ್ತು ಇಡೀ ದಿವಸ ಸುತ್ತಿದ್ರು ಅವ್ರಿಗೆ ಮೆಡಿಸಿನ್ ಸಿಕ್ಕಲ್ಲ, ಯಾಕೆಂದ್ರೆ ಅವ್ರ ಹೆಸರೇ ಇರಲ್ಲ ಅಲ್ಲಿ.
ಸರ್, ಇವಾಗ ಅಕಸ್ಮಾತ್ ಅವ್ರ ಹೋಬ್ಳಿನೇ ನಾವು ಕೊಡುವ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಏನ್ ಮಾಡ್ಬೇಕು? ಈಗ ಒಂದು ತಾಲೂಕ್ ಕೇಂದ್ರ, ಸೊ ಟೆನ್ಷನ್ ಮಾಡ್ಕೊಳ್ಬೇಡಿ.
ನೆಕ್ಸ್ಟ್ ತಾಲೂಕು ಕೇಂದ್ರ. ಹ್ಮ್ ಸಾಮಾನ್ಯವಾಗಿ ಎಲ್ಲ ತಾಲೂಕು ಕೇಂದ್ರಗಳು ಆಗಿದೆ.
ಹ್ಮ್ ನೀವು ಕಾಲ್ ಮಾಡಿದಾಗ್ಲೋ ಮೆಸೇಜ್ ಮಾಡಿದಾಗ್ಲೋ ಅಥವಾ ನಾವು ಪತ್ರಿಕೆಗಳಲ್ಲಿ ಒಂದು ಕ್ಯೂ ಆರ್ ಕೋಡ್ ಕೊಡ್ತೀವಿ, ಅದನ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಒಂದು ಲಿಂಕ್ ಸಿಗುತ್ತೆ. ಆ ಲಿಂಕ್ ಅಲ್ಲಿ ಹೋದ್ರೆ ಒಂದು ಕಂಪ್ಲೀಟ್ ಲಿಸ್ಟ್ ಸಿಗುತ್ತೆ. ಆ ಲಿಸ್ಟ್ ಅಲ್ಲಿ ನಮ್ಮ ರಾಜ್ಯದ ಇವಾಗ ಎಲ್ಲೆಲ್ಲಿ ಮೆಡಿಸಿನ್ ಕೊಡ್ತೀವಿ, ಜಿಲ್ಲೆ, ತಾಲೂಕು, ಹೋಬ್ಳಿ ಎಲ್ಲ ಲಿಸ್ಟಿಂಗ್ ಇರುತ್ತೆ. ಅಕಸ್ಮಾತ್ ನಿಮ್ಮ ಹಳ್ಳಿ ಹೆಸರಲ್ಲಿ ಇಲ್ಲ ಅಂತ ಹೇಳಿದ್ರೆ ಪಕ್ಕದ ಹೋಬ್ಳಿ ಯಾವ್ದು ನಿಮಗೆ ಕನ್ಫ್ಯೂಸ್ ಆಯ್ತು ಅಂತ ಹೇಳಿದ್ರೆ ತಾಲೂಕು ಕೇಂದ್ರದ ಒಂದು ನಂಬರ್ ಕೊಟ್ಟಿರ್ತೀವಿ, ಅದಕ್ ಮಾತ್ರ ಕಾಲ್ ಮಾಡಿ. ಎರಡೆರಡ್ ಮೂರ್ ಮೂರ್ ಕಡೆ ರಿಜಿಸ್ಟರ್ ಮಾಡಿಸ್ಬೇಡಿ. ಎರಡೆರಡ್ ಮೂರ್ ಮೂರ್ ನಂಬರ್ ಸಿಕ್ತು ಅಂತ ಇವ್ರಿಲ್ಲ ಅಂದ್ರೆ ಇವ್ರಿಗೆ ಹೇಳಿರೋಣ, ಯಾವ್ದಕ್ಕೂ ಇವ್ರಿಗೂ ಹೇಳಿರೋಣ ಅಂತ ಮೂರ್ ಮೂರ್ ಕಡೆ ದಯವಿಟ್ಟು ಕಾಲ್ ಮಾಡ್ಬೇಡಿ. ಯಾಕಂದ್ರೆ ಇಡೀ ರಾಜ್ಯದ ಜನತೆಗೆ ಬೇಕಾಗಿರುವಂತದ್ದು ತುಂಬಾ ತುಂಬಾ ಜನ ರಿಜಿಸ್ಟ್ರೇಷನ್. ನಾವು ಸುಮಾರು ಒಂದು ಮೂರರಿಂದ ಐದ್ ಲಕ್ಷ ರಿಜಿಸ್ಟ್ರೇಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಹೋದ ವರ್ಷನೇ ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ರಿಜಿಸ್ಟ್ರೇಷನ್ ಆಗಿದೆ ಅಲ್ವಾ ಡಾಕ್ಟ್ರೆ?
ಆಗಿದೆ.
ಹಾಗಾಗಿ ಇಷ್ಟು ಜನಕ್ಕೆ ಉತ್ತರ ಕೊಡುವಾಗ ಸ್ವಲ್ಪ ಸಮಯ ತಗೊಳ್ಬೋದು. ಹಾಗಾಗಿನೇ ರಿಜಿಸ್ಟ್ರೇಷನ್ಗೆ ನವೆಂಬರ್ ಇಪ್ಪತ್ತ ಏಳರ ತನಕನೂ ಅವಕಾಶ ಇದೆ, ಹತ್ತು ದಿನಗಳ ಅವಕಾಶ ಇದೆ. ಪ್ರತಿದಿನ ಮೂರರಿಂದ ಏಳು ಗಂಟೆ ತನಕ ಎರಡು ಡಿಸ್ಪ್ಲೇ ನಂಬರ್ಸ್ ಇರುತ್ತೆ. ಅಲ್ಲಿ ನಿಮಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನಂಬರ್ ಕೊಡ್ತೀವಿ. ಹರಿಬರಿ ಮಾಡ್ಕೋಬೇಡಿ, ಸಿಕ್ಲಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಬೇಡಿ. ಅಕಸ್ಮಾತ್ ಈ ವರ್ಷ ನಿಮಗೆ ಆಸ್ಮಾ ಮೆಡಿಸಿನ್ ಸಿಗಲಿಲ್ಲಪ್ಪ ಯಾವ್ದೋ ಕಾರಣಕ್ಕೆ ಅಂದ್ರೆ ನಮ್ ಡಾಕ್ಟರ್ ಇರ್ತಾರೆ, ಅವ್ರದ್ದು ಈ ಕಾರ್ಯಕ್ರಮಗಳೆಲ್ಲ ಮುಗಿದ ಮೇಲೆ ಅವ್ರನ್ನ ನೀವು ಡೈರೆಕ್ಟ್ ಆಗಿ ಬಂದು ಕನ್ಸಲ್ಟೇಷನ್ ಕೊಟ್ರೆ ಖಂಡಿತ ನಿಮ್ಮನ್ನ ನೋಡ್ತಾರೆ, ನಿಮ್ಗೆ ಮೆಡಿಸಿನ್ ಅಂತೂ ಸಿಗುತ್ತೆ, ನಿಮಗೆ ಕ್ಯೂರ್ ಅಂತೂ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ನೀವು ಟೆನ್ಷನ್ ತಗೊಂಡು ಆ ನಂಬರ್ ಅವ್ರಿಗೂ ದಯವಿಟ್ಟು ಟೆನ್ಷನ್ ಕೊಡ್ಬೇಡಿ ಅನ್ನೋದಷ್ಟೇ ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಲ್ವಾ ಸರ್?
ಕರೆಕ್ಟ್.
Yes sir. ಅದ್ರ ಜೊತೆಗೆ ನಮ್ಮ ಜಿ ಎಸ್ ಎಸ್ ಮಾಧ್ಯಮದಲ್ಲಿ ಕೂಡ ಇವಾಗ ನೀವೇನು ಈ ಎಪಿಸೋಡ್ ನೋಡ್ತಾ ಇದ್ದೀರಾ, ಇದಾದ ನಂತರ ಹೇಗೆ ಮೆಡಿಸಿನ್ ತಗೋಬೇಕು ಅಂತ ಡಾಕ್ಟರ್ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿರುವ ಇನ್ನೊಂದು ವಿಡಿಯೋನ ಕೂಡ ನಾವು ರಿಲೀಸ್ ಮಾಡ್ತೀವಿ. ಅದರಲ್ಲಿ ಕಂಪ್ಲೀಟ್ ಪ್ರೊಸೀಜರ್, ಏನೂ ಕನ್ಫ್ಯೂಷನ್ ಇಲ್ಲದಂತೆ ಇದೆ. ಹಂಗೂ ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಆಯ್ತು ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕನ್ಫ್ಯೂಷನ್ ಡೌಟ್ ಏನು ಅಂತ ತಿಳಿಸಿ, ಅದಕ್ಕೆ ಕ್ಲಾರಿಟಿನ ನಮ್ಮ ಕಡೆಯಿಂದ ಡಾಕ್ಟರ್ ಕಡೆಯಿಂದ ನಾವು ಕೊಡಿಸ್ತೀವಿ. Yes sir?
Okay,
S. ಈ ಎರಡು ನಂಬರ್ಗೆ ಅವ್ರು ಕಾಲ್ ಮಾಡಿದ್ರೆ ಈ ಬಾರಿ ಶ್ವಾಸಕಾಸ ಮುಕ್ತ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ನಾಲ್ಕನೇ ತಾರೀಕು ಔಷಧಿ ತಗೊಳ್ಳುವಂತದ್ದಿದೆ.
ಹೌದು.
ಡಿಸೆಂಬರ್ ನಾಲ್ಕರ ಒಳಗಡೆ ಅಥವಾ ನಾಲ್ಕನೇ ಲೋಕಲ್ ಆದ್ರೆ ಬೆಳಿಗ್ಗೆನೆ ಬೆಳಗಿನ ಜಾವ ಹೋಗಿ ತಗೊಳ್ಳುವಂತ ಪ್ರೊಸೀಜರ್ ಇದೆ.
ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಸೂರ್ಯೋದಯ ಆಗೋದ್ರೊಳಗೆ ತಗೊಂಡು ಅದನ್ನು ಮಲಗಿರುವ ಜಾಗದಲ್ಲೇ ಆ ಸಿಪ್ಪೆಯನ್ನು ಸುಲಿದ್ಬಿಟ್ಟು ಆ ಬಾಳೆಹಣ್ಣನ್ನು ಅಗದು ತಿಂದ್ಬಿಟ್ಟು ಆಮೇಲೆ ಏಳ್ಬೋದು.
ಎಸ್
ಅದನ್ನೆಲ್ಲ ಪೂರ್ಣ ಮುಂದಿನ ಎಪಿಸೋಡಲ್ಲಿ ಕೊಡೋಣ ಅದನ್ನು.
ಎಸ್ ಸರ್, ನಿಮ್ಮ ಈ ಒಂದು ದೊಡ್ಡ ಅಭಿಯಾನ ಸಕ್ಸಸ್ಫುಲ್ ಆಗಿ ಆಗುತ್ತೆ, ಆಗಲಿ ಅನ್ನೋ ಆಶಯದೊಂದಿಗೆ ನಮ್ಮ ಜನ ಆರೋಗ್ಯವಾಗಿ ಆಸ್ತಮಾ ಮುಕ್ತರಾಗ್ಲಿ ಅನ್ನುವಂತಹ ಒಂದು ಆಶಯದೊಂದಿಗೆ thank you very much sir.
ಧನ್ಯವಾದ.
ನಮಸ್ತೆ.